Next, not learning from the past mistake ಅಂತ ಕರಿತೀವಿ. ಹಿಂದಿನ ತಪ್ಪುಗಳಿಂದ ಕಲಿಯದೇ ಇರೋಂಥದ್ದು. ಈಗ last attempt prelims fail, second attempt prelims fail, third attempt prelims fail, ಹಿಂಗೆ ರೀಸನ್. ಹೋದ ಸರಿ ಅದು ಹಿಂಗಾಯಿತು, ಈ ಸರಿ ಇದು ಹಿಂಗಾಯಿತು, ಸರ್ ಹೋದ ಸರಿ ಕಾನ್ಸ್ಟಿಟ್ಯೂಷನ್ ಟಫ್ ಇತ್ತು, ನಾನು ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಪ್ರಿಪೇರ್ ಮಾಡಿದೆ, ಬಟ್ this time economics ಕಡೆ ಫೋಕಸ್ ಮಾಡಿದ್ದಾರೆ. ಹಿಂಗೆ ಕಥೆನೇ ಹೇಳ್ತಾ ಇದ್ದರೆ ಯಾವಾಗ ಗೆಲ್ಲೋದು? ಹೋದ ಸರಿ ಏನು ಎರರ್ ಆಯಿತು ಅದನ್ನು ಕಂಪ್ಲೀಟ್ ನೀವು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಅದು ಒಂದಕ್ಕೆ ಅಲ್ಲ, ಅದರ ನೈಬರ್ ಏನೇನು ಎರರ್ಸ್ಗಳಾಗ್ಬೋದು, ಏನೇನು ಮಿಸ್ಟೇಕ್ಗಳಾಗ್ಬೋದು, ಪ್ರತಿಯೊಂದಕ್ಕೂ ಪ್ಲ್ಯಾನ್ ಮಾಡ್ಕೋಬೇಕು. ಹಾಗಾಗಿ ಹಿಂದೆ ಏನು ತಪ್ಪಾಯಿತು, ಒಂದು ಸರಿ ನೀವು GPSTR clear ಮಾಡಿಲ್ಲ ಒಪ್ಕೋಬೋದು, ಒಂದು ಸರಿ TET fail ಆಗಿದ್ರೆ ಒಪ್ಕೋಬೋದು, ಒಂದು ಸರಿ PC exam fail ಆಗಿದ್ರೆ ಒಪ್ಕೋಬೋದು. ಮ್ಯಾಕ್ಸಿಮಮ್ 2 ಟೈಮ್ ಎಕ್ಸ್ಕ್ಯೂಸ್ ಕೊಡೋಣ ಇಟ್ಕೊಳ್ರಿ. ಮೂರನೇ ಸರಿನೂ ನೀವು ಸೋಲ್ತಾ ಇದ್ದೀರಿ ಅಂತ ಅಂದರೆ ನೀವು ಇದು ಮಾಡ್ತಾ ಇಲ್ಲ ಅಂತಾರೆ. ಹಳೆಯ ತಪ್ಪುಗಳಿಂದ ಕಲಿತಾ ಇಲ್ಲ, ಇನ್ನೊಬ್ರು ತಪ್ಪಿಂದ ಕಲಿತಾ ಇಲ್ಲ. ಸಮ್ ಟೈಮ್ ಏನು ಅಂದರೆ ನೀವು ತಪ್ಪು ಮಾಡಿ ಕಲಿಯೋದು ಹಾಳಾಗೋಗ್ಲಿ, ನಾವೇನು ಹೇಳ್ತೀವಿ ಅಂದರೆ ಇನ್ನೊಬ್ಬರು ತಪ್ಪು ನೋಡೇ ಕಲ್ತ್ಕೊಂಬಿಡಪ್ಪ, ನೀನೇ ಪ್ರತಿಯೊಂದು ತಪ್ಪು ಮಾಡಿ ಮಾಡಿ ಕಲಿಯೋಷ್ಟು ಜೀವನ ದೊಡ್ಡದಿಲ್ಲ ಅಂತ. ಹಾಗಾಗಿ ಏನು ತಪ್ಪು ಮಾಡಿದ್ದೀರಾ ಹೇಳ್ತೀನಿ, ಕ್ವಿಕ್ಕಾಗಿ ಒಪ್ಕೋಬೇಕು, ಹೌದು ತಪ್ಪಾಗಿದೆ ಅಂತ. ಅದರಿಂದ ಕಲಿಬೇಕು. ನಾನೀಗ ರೀಸನ್ ಕತೆಗೀತೆ ಹೇಳಬಾರ್ದು, ಇಮಿಡಿಯೇಟ್ ಅದನ್ನು ರಿಪೀಟ್ ಆಗೋದಕ್ಕೆ ಏನು ಮಾಡಬೇಕು ಆ ಥರ ಪ್ರಿಪೇರ್ ಆಗ್ತಾ ಇರಬೇಕು. ಅದು ಬಿಟ್ಕೊಂಡು ನೀವು ಮಾಡಿದ ತಪ್ಪಿಗೆ ಸಮರ್ಥನೆ ಕೊಟ್ಕೊತ ಕೂತ್ಕೋತಿರಲ್ಲ. ಎಕ್ಸಾಮ್ ಆಗಿ ಬಂದ ಕೂಡಲೇ ಪೇಪರ್ ತೆಗ್ದಿರೋರೇ ತಪ್ಪು, ಬ್ಲೂ ಪ್ರಿಂಟ್ ಪ್ರಕಾರ ತೆಗ್ದಿಲ್ಲ, ಹಾಗಿಲ್ಲ ಹೀಗಿಲ್ಲ, ಇಲ್ಲ. ನೀವು ಪ್ರಿಪೇರ್ ಆಗೋದು, ಆ ಮಿಸ್ಟೇಕನ್ನು ಕರೆಕ್ಟ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಗೆದ್ದು ಬರೋದು. ವೆರಿ ಫಸ್ಟ್ ನಾನಿಲ್ಲಿ ಕನ್ವಿನ್ಸ್ ಮಾಡೋದು, ಇನ್ನೊಬ್ಬರು ಏನೇನು ತಪ್ಪು ಮಾಡ್ತಾರೆ ತಿಳ್ಕೊಳ್ರಿ, ಸೋತವರಿಂದ ತಪ್ಪುಗಳನ್ನು ತಿಳಿದುಕೊಂಡು ಆ ತಪ್ಪು ಮಾಡೋದೇ ಇರುವಂತೆ ರೆಡಿ ಆಗೋದು. ನಂಬರ್ 2, ಅಪ್ಪಿತಪ್ಪಿ ನಿಮ್ಮ ತಪ್ಪಿಂದನೇ ಸೋಲಾದರೆ ಆ ತಪ್ಪಿಂದ ಇಮಿಡಿಯೇಟ್ ಕರೆಕ್ಟ್ ಮಾಡ್ಕೊಳ್ಳೋದು, ಇದಾದಾಗ ಗೆದ್ದು ಬರ್ಬೋದು. Next, inability to recognise opportunity, ಅವಕಾಶಗಳನ್ನು ಹುಡುಕುವಂಥ ಸ್ಕಿಲ್ ಬೇಕು. This is called growth mind set ಅಂತ ಕರಿತೀವಿ. ಇನ್ನೊಂದು ಫಿಕ್ಸ್ಡ್ ಮೈಂಡ್ ಸೆಟ್, ನಾನು ಹಿಂಗೆ ಇರೋದಪ್ಪ ಅಂಥೇಳಿ. ಅವಕಾಶಗಳು ಹೆಂಗೆ ಬರ್ತವೆ ಅಂತ ಹೇಳಕ್ಕೆ ಬರಲ್ಲ. You don't believe, ನಾನು ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆದಾಗ ನಾನು ಒಂದು 6-7 ತಿಂಗಳು ಸರ್ವಿಸ್ ಆಗಿರುತ್ತಷ್ಟೇ, 2 ಅವಕಾಶ ಒಟ್ಟಿಗೆ ಬಂದು ಕೂತ್ಕೊಂಡಿದ್ದೆ ನನ್ನ ಟೇಬಲಲ್ಲಿ. ಒಂದು ಕಮಿಷನರ್ ಅವರು ಕರೀತಾ ಇದ್ದಾರೆ, ಬೆಂಗಳೂರಿನ ಸ್ಟುಡಿಯೋದಲ್ಲಿ ವರ್ಕ್ ಮಾಡಬೇಕು, ಡಿಪಾರ್ಟ್ಮೆಂಟ್ಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು. ಇನ್ನೊಂದು ಆದೇಶ ಇದೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇಲೆಗೆ ಇವರನ್ನು ಶಿಕಾರಿಪುರದ ಇಂಥ ಕಾಲೇಜಿಗೆ ಇವ್ರನ್ನ ಡೆಪ್ಯುಟೇಷನ್ ಮಾಡಲಾಗಿದೆ ಅಂತ. ಅಂದರೆ ನಾನು 15 ವರ್ಷ ಮನೆಯಲ್ಲಿ ಶಿಕಾರಿಪುರದಲ್ಲಿ ಇದ್ದೋನು, ಒಂದು 5-6 ತಿಂಗಳು ಹೊರಗೆ ಹೋಗಿದ್ದೀನಿ, ವಾಪಸ್ ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅಂತ ಎಷ್ಟು ಗ್ರೀಡ್ ಇರಲ್ಲ ನನಗೆ. ಆ ಆರ್ಡ್ರ್ ಕಾಪಿನೂ ಇದೆ, ಬೆಂಗಳೂರಿನಲ್ಲಿ ಬಂದು ಇಲಾಖೆಗೋಸ್ಕರ ಕೆಲಸ ಮಾಡಬೇಕಂತ ಆರ್ಡ್ರ್ ಕಾಪಿ ಇದೆ.
ಆ ಟೈಮಲ್ಲಿ ಇದನ್ನೇ ಯೋಚನೆ ಮಾಡಿದ್ದು, ಫಿಕ್ಸ್ಡ್ ಮೈಂಡ್ಸೆಟ್ಟಾ ಗ್ರೋತ್ ಮೈಂಡ್ಸೆಟ್ಟಾ ಅಂತ. ಮತ್ತೆ ಶಿಕಾರಿಪುರಕ್ಕೆ ಹೋಗ್ಲಾ, ಬೆಂಗಳೂರು ಕಡೆ ಹೋಗ್ಲಾ, ಒಂದು ಇಡೀ ರಾತ್ರಿ ನಿದ್ದೆ ಇಲ್ಲದಂಗೆ ಯೋಚನೆ ಮಾಡಿ ಬೆಳಗ್ಗೆ ಬಂದು ಕಮಿಷ್ನರ್ ಸರ್ ಹೇಳಿದಂತೆ ಆರ್ಡ್ರ್ ರಿಸೀವ್ ಮಾಡ್ತೀನಿ, ನಾನು ಬೆಂಗಳೂರಿಗೆ ಬರ್ತೀನಿ. ಯಾಕೆ ಬಂದೆ ಅಂತ ಅಂದರೆ, ಇಲ್ಲ ಅವಕಾಶಗಳಿದೆ, ಹೊಸ ಹೊಸ ಕಾಂಟ್ಯಾಕ್ಟ್ಸ್ಗಳು ಬರುತ್ತೆ, ಹೊಸ ಹೊಸ ಟೆಕ್ನಾಲಜಿಗಳು ಬರುತ್ತೆ. 2020 ನಂತರ ನಮ್ಮ ಯೂಟ್ಯೂಬ್ಗಳು ಹೇಗೆ ಡ್ರಾಸ್ಟಿಕ್ ಗ್ರೋತ್ ಆಯಿತು ಅಂದರೆ, ಟೆಕ್ನಾಲಜಿ ಜೊತೆ ಟಚ್ ಆದ್ವಿ, ದೊಡ್ಡ ದೊಡ್ಡ ಜನಗಳ ಕಾಂಟ್ಯಾಕ್ಟ್ ಬಂತು, ಗ್ರೋತ್ ಮೈಂಡ್ಸೆಟ್ಟಿಂದ ಕಾರಣ ಆಯಿತು. ನಾನೇನಾದರೂ ಫಿಕ್ಸ್ಡ್ ಮೈಂಡ್ಸೆಟ್ಟಲ್ಲಿ ವಾಪಸ್ ಬ್ಯಾಕ್ ಟು ಶಿಕಾರಿಪುರ್ಗೆ ಹೋಗಿದ್ದೆ ಅಂದರೆ ಕಾಲೇಜ್ಗೆ, ನಾನು ಏನೂ ಬದಲಾವಣೆ ಆಗದೆ ಉಳ್ಕೋತಿದ್ದೇನೋ ಗೊತ್ತಿಲ್ಲ. That reason ನೀವು ಅಪಾರ್ಚುನಿಟಿ ಯಾವುದು ರೈಟ್ ಯಾವುದು ರಾಂಗ್ ಎರಡೂ ಸುವರ್ಣಾವಕಾಶಗಳೇ ಬಂದಾಗ ಅದನ್ನು ಸೈಕಾಲಜಿಯಲ್ಲಿ ಉಪಾಗಮ ಉಪಾಗಮ ಅಂತೀವಿ. ಅಪ್ರೋಚ್ ಅಪ್ರೋಚ್ ಮೈಂಡ್ಸೆಟ್ ಎರಡೂ ಬೇಕು ಅನಿಸ್ತಿರುತ್ತೆ. ಆ ಟೈಮಲ್ಲಿ ಗ್ರೋತ್ ಮೈಂಡ್ಸೆಟ್ ಯಾವುದಿದೆ ಅದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು. ಆವಾಗ ನೀವು ಸಕ್ಸಸ್ ಕಾಣ್ತೀರಾ.